ಸಿ ಅಂಡ್ ಡಿ ಭೂಮಿ ಬಗ್ಗೆ ಎದ್ದಿರುವ ತಕರಾರನ್ನು ರೈತರ ಪರವಾಗಿಯೇ ಸರ್ಕಾರ ಇತ್ಯರ್ಥಪಡಿಸಲಿದೆ ಎಂದು ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ಗೌಡ ಮಡಿಕೇರಿಯಲ್ಲಿ ಹೇಳಿದ್ದಾರೆ. ಬುಧವಾರ ಕೊಡಗಿನ ರೈತರ ನಿಯೋಗವು ಮುಖ್ಯಮಂತ್ರಿಗಳನ್ನು ಮತ್ತು ಅರಣ್ಯ ಸಚಿವರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದ ಬಗ್ಗೆ ಚಿತ್ತಾರದೊಂದಿಗೆ ಮಾತನಾಡಿದ ಡಾಕ್ಟರ್ ಮಂತರ್ಗೌಡ, ಮುಖ್ಯಮಂತ್ರಿಗಳು ಮತ್ತು ಅರಣ್ಯ ಸಚಿವರೊಂದಿಗೆ ಸಿ ಅಂಡ್ ಡಿ ವನ್ಯಜೀವಿ ಉತ್ಪನ್ನಗಳು ಮತ್ತು ಅರಣ್ಯ ಜಮೀನುಗಳ ಬಗ್ಗೆ ಸವಿವಿಸ್ತಾರವಾಗಿ ಚರ್ಚೆ ಮಾಡಲಾಗಿದ್ದು, ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದೆ ಎಂದರು. ಸಿ ಅಂಡ್ ಡಿ ವಿವಾದಕ್ಕೆ ಸಂಬಂಧಿಸಿದಂತೆ ಉನ್ನತ ಮಟ್ಟದ ಸಮಿತಿ ರಚಿಸಿ ಕ್ರಮ ಕೈಗೊಳ್ಳುವ ಬಗ್ಗೆ ಅರಣ್ಯ ಸಚಿವರು ಭರವಸೆ ನೀಡಿದ್ದಾರೆ. ಸಮಸ್ಯೆಗೆ ಶಾಶ್ವತ ಪರಿಹಾರ ಲಭ್ಯವಾಗುವ ನಿರೀಕ್ಷೆ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದಲೂ ಸಿ ಅಂಡ್ ಡಿ ಮತ್ತು ಅರಣ್ಯ ಜಾಗದ ಬಗ್ಗೆ ಗೊಂದಲವಿದ್ದು, ಆರ್ಟಿಸಿಯಲ್ಲೂ ಬೇರೆ ಬೇರೆ ರೀತಿ ದಾಖಲು ಮಾಡಲಾಗುತ್ತಿದೆ. ಇದಕ್ಕೆ ಶಾಶ್ವತ ಪರಿಹಾರ ಕಲ್ಪಿಸಲು ಸಿಎಂ ಮುಂದಾಗಿದ್ದಾರೆ ಎಂದು ಡಾಕ್ಟರ್ ಮಂತರ್ಗೌಡ ಹೇಳಿದರು.
ಆ, ಹಲವಾರು ರೈತರ ಸಂಘಗಳು ಹಾಗೆ ನಮ್ಮ ಭಾಗದ ಎಲ್ಲ ಹಿರಿಯ ರೈತರುಗಳು ಈ ಸಿ ಎನ್ ಡಿ ವಿಚಾರದಲ್ಲಿ ಸನ್ಮಾನ್ಯ ಫಾರೆಸ್ಟ್ ಮಿನಿಸ್ಟರ್ ನಮ್ಮ ಈಶ್ವರ್ ಖಂಡ್ರೆ ಸಾಹೇಬ್ರ ನೇತೃತ್ವದಲ್ಲಿ ಒಂದು ಸಭೆ ನಡೆಸಿ ಈ ಸಿ ಎನ್ ಡಿ ಲ್ಯಾಂಡ್ ಇರ್ಬೋದು, ಈ ಟ್ರೋಫಿಗಳು ಅಂದ್ರೆ ನೂರ್ ನೂರು ವರ್ಷ ಇತಿಹಾಸದ ಟ್ರೋಫಿ ಆರ್ಟಿಫ್ಯಾಕ್ಟ್ಸ್ ಏನು ನಮ್ಮ ಮನೆಗಳಲ್ಲಿ ಏನೇನು ಇಟ್ಕೊಂಡಿದೀವಿ ಅದು ಹೆಚ್ಚಿನ ಸಂಖ್ಯೆ ನಮ್ಮ ಜಿಲ್ಲೆಗಳಲ್ಲಿ, ಅದೇ ರೀತಿಲಿ ಫಾರೆಸ್ಟ್ ಪ್ಲಸ್ ರೆವಿನ್ಯೂ ಸಂಬಂಧಪಟ್ಟ ಒಂದು ಚರ್ಚೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬ್ರ ಜೊತೆ ನಮ್ಮ ರೈತರುಗಳು, ಆ ಸಂಘಟನೆಗಳು, ವಿವಿಧ ಸಂಘಟನೆಗಳೆಲ್ಲ ಸೇರ್ಕೊಂಡು ನಾವು ಮಾಡ್ದೋ. ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಸಿ ಎನ್ ಡಿ ಜಾಗದ ವಿಚಾರದಲ್ಲಿ ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು ಏನು ತಿಳಿಸಿದ್ರೆ ಅಂತಂದ್ರೆ, ಒಂದು ಕಮಿಟಿ, ಹೈ ಲೆವೆಲ್ ಕಮಿಟಿ ಮಾಡಿ ಕಾನೂನು ರೀತಿಲಿ ಈ ಸಿ ಎನ್ ಡಿನ ಹಂಡ್ರೆಡ್ ಪರ್ಸೆಂಟ್ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕೊಡ್ಲಿಕ್ಕೆ ಒಂದು ಆ, ನಾವು ಒತ್ತಡ ಮಾಡೋದ್ರಿಂದ ಒಂದು ಹೈ ಲೆವೆಲ್ ಕಮಿಟಿ ಮಾಡ್ತೀನಿ ಅಂತ ಒಪ್ಕೊಂಡ್ರು. ಅದರಲ್ಲಿ ನನ್ಗೇನು ನಮ್ಗಲ್ಲಿ ಏನು ಅಂತಂದ್ರೆ, ಹಲವಾರು ವರ್ಷದಿಂದ ಎಪ್ಪತ್ತೆಂಟನೇ ಇಸ್ವಿಯಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಿಂದ ಸಿ ಎನ್ ಡಿ ಜಾಗ ಒಂದ್ಸಲಿ ಫಾರೆಸ್ಟ್ ಅಂತಾರೆ, ಒಂದ್ಸಲಿ ರೆವಿನ್ಯೂ ವಾಪಸ್ ಕೊಡ್ಬೇಕು ಅಂತಾರೆ. ಈ ದಾಖಲೆಗಳು ನಾನು ಒಂದ್ ಸ್ವಲ್ಪ ಸ್ವಲ್ಪ ತೆಗೆದ ನಂತರ ಕೆಲವು ಟೈಮಲ್ಲಿ ಸಿ ಎನ್ ಡಿ ಕ್ಲಾಸ್ ಅಂತ ಬರ್ತದೆ ಮಾತ್ರ ಅಲ್ಲಿ ಆ, ಆ, ಆ ಜಾಗದಲ್ಲಿ ಏನಾಗಿದೆ ಅಂತಂದ್ರೆ ಅಲ್ಲಿ ಆರ್ ಟಿ ಸಿಲಿ ಸರ್ಕಾರ ಭೂಮಿ ಬರ್ತಾ ಇದೆ, ಒಂದೊಂದ್ಸಲಿ ಒಂದೊಂದ್ಸಲಿ ಫಾರೆಸ್ಟ್ ಬರ್ತಾ ಇದೆ. ಅದಕ್ಕೋಸ್ಕರ ಇದೆಲ್ಲಾನು ಕ್ಲೀನ್ ಆಗಿ ಆ, ತಿದ್ದುಪಡಿ ಮಾಡಿ ಒಂದ್ ರೀತಿಲಿ ಈ ಪರ್ಮನೆಂಟ್ ಸೊಲ್ಯೂಷನ್ ಕೊಡ್ಲಿ ಅಂತ ನಾವು ಬೇಡ್ಕೊಂಡು, ಅದೇ ರೀತಿಲಿ ಅದೃಷ್ಟದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿನೂ ಸಿಕ್ಕಿದ್ರು. ಅವರು ಏನ್ ಹೇಳಿದ್ರು, ನಾನು ಚೀಫ್ ಸೆಕ್ರೆಟರಿ ಹಾಗೂ ಈಶ್ವರ್ ಖಂಡ್ರೆ ಸಾಹೇಬ್ರ ಜೊತೆ ಕೂತ್- ಕೂತ್ಕೊಂಡು ಒಂದು ಕಮಿಟಿ ಮಾಡಿ ಈ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ ನಾವು ಒಂದು ಜವಾಬ್ದಾರಿ ತಗೋತೀವಿ. ನೀವ್ ಹೇಳ್ದಂಗೆ ರೈತರಿಗೆ ಒಂದ್ ಸ್ವಲ್ಪ ಆತಂಕ, ಯಾಕಂದ್ರೆ ಇಷ್ಟು ವರ್ಷ ಅವರೆಲ್ಲಾನು ಆ ಸಿ ಎನ್ ಡಿ ಜಾಗನ, ಅದೇನು ಸಿ ಎನ್ ಡಿ ಕ್ಲಾಸ್ ಜಾಗನ ಅವರು ರೈತರ ಕೆಲಸ ಮಾಡ್ಕೊಂಡ್ ಬಂದಾರೆ. ಅಂದ್ರೆ ಅವರು ಹಸಿರನ್ನ ಕಾಪಾಡ್ಕೊಂಡೇ ಬಂದಿರೋದು, ಅವ್ರೇನು ಬಿಲ್ಡಿಂಗ್ ಏನ್ ಕಟ್ಟಿಲ್ಲ, ಬೇರೆದ್ರಲ್ಲಿ ಏನ್ ಮಾಡಿಲ್ಲ. ನಂದೇನ್ ಮನವಿ ಅಂತಂದ್ರೆ, ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರಿಗೆ ನಮ್ಮಲ್ಲಿ ಇಲ್ಲಿ ರೈತರು ಆ ಜಾಗನ ಅನುಕೂಲ ಪಡ್ಕೊಂಡು ಅವ್ರಿಗೆ ರೈತರ ಲೆಕ್ಕದಲ್ಲಿ ಕೆಲಸ ಮಾಡ್ಕೊಂಡು ಬಂದವರು, ಆ ಜಾಗನ ವಾಪಸ್ ಅವರಿಗೆ ಒಂದ್ ರೀತಿ ಶಾಶ್ವತ ಪರಿಹಾರ ಕೊಡ್ಲಿಕ್ಕೆ ನಾವು ನಾವೆಲ್ಲರೂ ಸೇರ್ಕೊಂಡು ಒಂದು ಜವಾಬ್ದಾರಿ. ಇಪ್ಪತ್ತೈದು ವರ್ಷ ಅದೇನು ಆಗಿರ್ಲಿಲ್ಲ ಇದು ಈ ವಿಚಾರದಲ್ಲಿ. ಆ, ನಮ್ಮ ಅವಧಿಲಾದ್ರೂ ಈ ಬಗೆಹರಿಸಲಿಕ್ಕೆ ನಾವೆಲ್ಲರೂ ಸೇರ್ಕೊಂಡು ನಾವು ನಾವು ಸಿ ಎಂ ಹಾಗೂ ಫಾರೆಸ್ಟ್ ಮಿನಿಸ್ಟರ್ಗೆ ನಾವು ಒತ್ತಡ ಮಾಡಿದ್ದೀವಿ.
ರೈತರು ಹಿಂದಿನಿಂದಲೂ ಹಸಿರು ಪ್ರದೇಶವನ್ನು ಕಾಪಾಡುತ್ತಲೇ ಬಂದಿದ್ದಾರೆ. ಸಮಸ್ಯೆಯ ಪೂರ್ಣ ಮಾಹಿತಿಯನ್ನು ಸಚಿವರಿಗೆ ಮನವರಿಕೆ ಮಾಡಲಾಗಿದೆ. ನಮ್ಮ ಅವಧಿಯಲ್ಲೇ ಶಾಶ್ವತ ಪರಿಹಾರ ಸಿಗುವ ನಿರೀಕ್ಷೆ ಇದೆ ಎಂದು ಹೇಳಿದ ಡಾಕ್ಟರ್ ಮಂತರ್ಗೌಡ, ಕಸ್ತೂರಿ ರಂಗನ್ ವರದಿಯ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳಲಿದ್ದು, ಸರ್ವರಿಗೂ ಒಳಿತಾಗುವ ರೀತಿಯಲ್ಲಿ ಜಾರಿ ಮಾಡಲು ನಿರ್ಧರಿಸಲಾಗಿದೆ ಎಂದು ಡಾಕ್ಟರ್ ಮಂತರ್ಗೌಡ ಹೇಳಿದರು.